ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು Anthem Biosciences Limited ಅದ I P ಒದ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು. ಫಸ್ಟ್ ಈ ಥರದ ಬಿಸ್ನೆಸ್ ಮಾಡೆಲ್ ಏನು ತಿಳ್ಕೊಳ್ಳೋನು, ಆಮೇಲೆ I P O ಯಾವಾಗ ಸ್ಟಾರ್ಟ್ ಆಗೋದೈತಿ, ಯಾವಾಗ ಕ್ಲೋಸ್ ಆಗೋದೈತಿ, ಈ ಥರದ ಗ್ರೇ ಮಾರ್ಕೆಟ್ ಪ್ರೈಸ್ ಯಾವ ಥರ ನಡ್ದೈತೆ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ಸರಳವಾಗಿ ಈ I P O ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು. ನೋಡ್ಬೋದು ವೀಕ್ಷಕರೇ, ಇದೇನು Anthem Biosciences Limited ಇದು ಕಂಪ್ನಿ ಐತ್ಲ ರೀ. ಈ ಕಂಪ್ನಿ ಮೇನ್ ಏನು ಮಾಡ್ತೈತೆ ಅಂತಂದ್ರೆ contract research development and manufacturing organisation ಐತ್ರಿ ಇದು. ವೀಕ್ಷಕರೇ, ಇದನ್ನು ನಾವು ಶಾರ್ಟ್ ಫಾರ್ಮ್ನಾಗ ಹೇಳ್ಬೇಕಂತಂದ್ರೆ C R D M O ಅಂತ ಅನ್ಬೋದ. ನೋಡ್ರಿ ವೀಕ್ಷಕರೇ, ಮೇನ್ ಏನಂತಂದ್ರೆ ಕಾಂಟ್ರಾಕ್ಟ್ ರಿಸರ್ಚ್ ಮಾಡ್ತೈತಿ ಅಂತಂದ್ರೆ ಈ ಕಂಪ್ನಿ ಕೆಲವೊಂದು ಏನಿವು ಇರ್ತಾವ ಡ್ರಗ್ಗಳು ಅಂತೇವೆ ನಾವು, ಗುಳ್ಗಿಗಳು, ಅದ್ರದ್ದು ವೀಕ್ಷಕರೇ ರಿಸರ್ಚ್ ಮಾಡ್ತೈತಿ ಮತ್ತು ಅದ್ರದ್ದು ಪೇಟೆಂಟನ್ನು ಮಾಡ್ತೈತಿ. ಮತ್ತು ಅದೇನು ಪೇಟೆಂಟ್ ಮಾಡ್ಕೊಂಡಿರ್ತೈತಲ್ಲ ರೀ, ಆ ಪೇಟೆಂಟನ್ನು ದೊಡ್ಡ ದೊಡ್ಡ ಕಂಪ್ನಿಗಳ್ಗೆ ಸೇಲ್ ಅದು ಮಾಡ್ತೈತಿ. ಮತ್ತು ಕೆಲವೊಂದು ಏನೇನು ಗುಳಿಗೆಗಳು ಇದಾವೆ ಇವು ಇದಾವ, ಇದ ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗನ್ನು ಮಾಡ್ತೈತಿ. ನೋಡ್ಬೋದು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆರ್ಗನೈಸೇಷನನ್ನು ಇರ್ತೈತಿ. ಅದ ವೀಕ್ಷಕರೇ ಈ ಕಂಪ್ನಿದ ಮೇನ್ ಕೆಲಸ. ಮೇನ್ ಏನಂತಂದ್ರೆ ಫಾರ್ಮಾ ಸೆಕ್ಟರ್ನಾಗ ಈ ಕಂಪ್ನಿ ಕೆಲಸ ಮಾಡ್ತೈತಂತ ನಾವು ಅನ್ಬೋದು. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ನೋಡ್ಬೋದು ವೀಕ್ಷಕರೇ, ಇದು ಕಂಪ್ನಿ ಹಲವಾರು ಕಂಟ್ರಿನಾಗ ಐತಿ. ನಲ್ವತ್ನಾಲ್ಕು ಕಂಟ್ರೀಸ್ನಾಗ ಇರೋ ಕ್ಲೈಂಟ್ಸ್ ಇದಾರಂತ. ಯು ಎಸ್, ಯುರೋಪ್, ಜಪಾನ್ಯಾಗನೂ ಇದಾರ. ಮತ್ತು ಈ ಕಂಪ್ನಿನಾಗ ಟೋಟಲ್ ಆರುನೂರ ಎಂಪ್ಲಾಯೀಸನ್ನು ಸಹ ಕೆಲಸ ಮಾಡ್ತಾರೆ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಬಿಸ್ನೆಸ್ ಮಾಡೆಲ್ ನೋಡ್ರೆ ಚಲೋ ಐತ್ರಿ. ಯಾಕಂತಂದ್ರೆ ಫಾರ್ಮಾ ಸೆಕ್ಟರ್ನಾಗ ಇರೋ ಎಲ್ಲ ಬಿಸ್ನೆಸ್ ನನಗೆ ಪರ್ಸ್ನಲಿ ಸೇರ್ತೈತಿ. ಎದಕ್ಕಂತಂದ್ರೆ ಜನ ಅಥವಾ ಒಬ್ಬ ಮನುಷ್ಯ ಇದಾನಂತಂದ್ರೆ ಅವಂಗ ಫಾರ್ಮಾ ಬೇಕನ ಬೇಕ ಅನಾನ ಈ ಸೆಕ್ಟರ್ ಫ್ಯೂಚರ್ನಾಗೂ ಇನ್ನೂ ಗ್ರೋ ಆಗ್ತೈತೆ ಅಂತ ನನಗನ್ನಿಸ್ತೈತಿ. ಆ ಥರ ಮೇನ್ ಏನಂತಂದ್ರೆ ರಿಸರ್ಚ್ ಮಾಡ್ತೈತಿ ಅನಾನ ವೀಕ್ಷಕರೇ. ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಮಾಡೋ ಕಾರಣ ಇಂಥ ಕಂಪ್ನಿಗೊಳಗೆ ಮುಂದೆ ಫ್ಯೂಚರ್ನಾಗ ಭಾಳ ಸ್ಕೋಪ್ ಐತೆ ಅಂತ ನನಗನ್ನಿಸ್ತೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರೀ I P O open ಯಾವಾಗ ಆಗೋದೈತಿ, ಕ್ಲೋಸ್ ಯಾವಾಗ ಆಗೈತಿ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು I P O ವೀಕ್ಷಕರೇ ಜುಲೈ ಹದಿನಾಲ್ಕು ತಾರೀಕು ಸೋಮವಾರ ಆಗೋದೈತಿ. ಮತ್ತು ಕ್ಲೋಸ್ ನೋಡ್ಬೋದು ಹದಿನಾರು ಜುಲೈಗೆ ಆಗ್ತೈತಿ. ಮತ್ತು ನಿಮ್ಗೆ ಅಲಾಟ್ಮೆಂಟ್ ಸಿಕ್ಕರೆ ಹದಿನೇಳು ಜುಲೈಗೆ ಕಾಣ್ತೈತಿ. ರಿಫಂಡ್ ಹದಿನೆಂಟು ಜುಲೈ ಅಥವಾ ಹತ್ತೊಂಬತ್ತು ಜುಲೈಗೆ ಗುರ್ತಾಗ್ತೈತಿ. ರಿಫಂಡ್ ನಿಮ್ಮ ರೊಕ್ಕ ಬಂದುಬಿಡ್ತಾವೆ ನಿಮ್ಮ ಬ್ಯಾಂಕಿಗೆ. ಮತ್ತು ವೀಕ್ಷಕರೇ, ಲಿಸ್ಟಿಂಗ್ ಡೇಟ್ ನೋಡ್ಬೋದು ಇಪ್ಪತ್ತೊಂದು ಜುಲೈಗೆ ಲಿಸ್ಟ್ ಆಗ್ತೈತಿ ಕಂಪ್ನಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಟೈಮ್ ಲೈನನ್ನು. ಈಗ ಬರೀ ಇನ್ನೂ ಡೀಟೇಲ್ದಾಗ ಈ I P O ಬಗ್ಗೆ ತಿಳ್ಕೊಳ್ಳೋಣ. ಈ I P ಒದ ಫೇಸ್ ವ್ಯಾಲ್ಯೂ ಎರಡು ರೂಪಾಯಿ ಪರ್ ಶೇರ್ ಐತಿ. ಮತ್ತು ಪ್ರೈಸ್ ಬ್ಯಾಂಡ್ ನೋಡ್ರೆ ಐದುನೂರ ನಲ್ವತ್ತು ರೂಪಾಯಿ ಮತ್ತು ಐದುನೂರ ಎಪ್ಪತ್ತು ರೂಪಾಯಿ ಇಟ್ಟಾರ. ಲೋವರ್ ಬ್ಯಾಂಡ್ ಐದುನೂರ ನಲ್ವತ್ತು ರೂಪಾಯಿ ಐತ್ರಿ, ಅಪ್ಪರ್ ಬ್ಯಾಂಡ್ ಐದುನೂರ ಎಪ್ಪತ್ತು ರೂಪಾಯಿ ಪರ್ ಶೇರ್ ಇಟ್ಟಾರ. ಯಾವಾಗೂ ನೀವು I P ಒನ ಅಪ್ಲೈ ಮಾಡ್ಬೇಕಂತಂದ್ರೆ ಅಪ್ಪರ್ ಬ್ಯಾಂಡ್ನಾಗನ ಮಾಡ್ಬೇಕಾ ಅಂತಂದ್ರೆ ಐದುನೂರ ಎಪ್ಪತ್ತು ರೂಪಾಯಿ. ಮತ್ತು ಲಾಟ್ ಸೈಜ್ ನೋಡ್ಬೋದು ಇಪ್ಪತ್ತಾರು ಶೇರ್ದ ಒಂದು ಲಾಟ್ ಐತಿ. ಮತ್ತು ವೀಕ್ಷಕರೇ, ಈ ಕಂಪ್ನಿ ಟೋಟಲ್ ಎಲ್ಲ ಎಷ್ಟೈತ್ಲ ರೀ, ಎಲ್ಲ Offer for sale ಐತ್ರಿ, ಫ್ರೆಶ್ ಇಶ್ಯೂ ಏನೂ ಇಲ್ಲ. ನೋಡ್ಬೋದಾ, ಎಲ್ಲ ಆಫರ್ ಫಾರ್ ಸೇಲ್ ಐತಿ. ಟೋಟಲ್ I P O ಇದೇನು I P O size ಐತಿ, ಟೋಟಲ್ ಎಷ್ಟೈತೆ ಅಂತಂದ್ರೆ ಮೂರು ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿದ I P O size ಐತಿ. ಮೂರು ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ ಎಲ್ಲ ಆಫರ್ ಫಾರ್ ಸೇಲ್ ಐತಿ. ಆಫರ್ ಫಾರ್ ಸೇಲ್ ಅಂತಂದ್ರೆ ವೀಕ್ಷಕರೇ, ನಾವು ಸಾಮಾನ್ಯವಾಗಿ ನೆಗೆಟಿವ್ ಅಂತೀವಿ. ಯಾವಾಗ ನೀವು ಫ್ರೆಶ್ ಇಶ್ಯೂ ಇದ್ರೆ ಪಾಸಿಟಿವ್. ಫ್ರೆಶ್ ಇಶ್ಯೂ ಇತ್ತಂತಂದ್ರೆ I P ಒದು ಎಲ್ಲ ರೊಕ್ಕ ಕಂಪ್ನಿ ಕಡೆ ಬರ್ತಾವ. ನಾನು ಆ ಕಂಪ್ನಿ ಆ ರೊಕ್ಕನ ಉಪಯೋಗ ಮಾಡಿ ಮತ್ತು ಕಂಪ್ನಿಯನ್ನು ಬೆಳೆಸ್ಬೋದ. ಬಟ್ ಆಫರ್ ಫಾರ್ ಸೇಲ್ ಇದ್ರೆ ಏನಾಗ್ತೈತೆ ಅಂತಂದ್ರೆ ಕಂಪ್ನಿ ಓನರ್ ಕಡೆ ಹೋಗ್ತಾವ್ರಿ ರೊಕ್ಕ. ಕಂಪ್ನಿದು ಯಾರು ಶೇರ್ ಹೋಲ್ಡರ್ಸ್ ಇರ್ತಾರೋ ಅವ್ರ ಕಡೆ ಹೋಗ್ತಾವ. ನಾನು ಅವ್ರ ರೊಕ್ಕ ಕಂಪ್ನಿಗೆ ಯೂಸ್ ಆಗಂಗಿಲ್ಲ. ಅದಕ್ಕೆ ನೆಗೆಟಿವ್ ಪಾಯಿಂಟ್ ಅಂತೀವಿ. ಬಟ್ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡ್ಬೋದ ನಾವು ಪ್ರಮೋಟರ್ಸ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನನ್ನು ನೋಡ್ರ ನೋಡ್ಬೋದ. ಪ್ರೀ I P O ಎಪ್ಪತ್ತಾರು ಪಾಯಿಂಟ್ ಎಂಟು ಏಳು ಪರ್ಸೆಂಟೇಜ್ ಐತಿ. ಪೋಸ್ಟ್ I P O ನೋಡ್ಬೋದು ಎಪ್ಪತ್ನಾಲ್ಕು ಪಾಯಿಂಟ್ ಆರು ಎಂಟು ಪರ್ಸೆಂಟೇಜ್ ಐತಿ. ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಪ್ರಮೋಟರ್ ಇದ್ರೆ ಭಾಳ ಬೆಸ್ಟ್ ಅಂತೀವಿ. ಇದು ವೀಕ್ಷಕರು ಏನು ಆಫರ್ ಫಾರ್ ಸೆಲ್ನಾಗ ಮೂರು ಸಾವಿರ ಕೋಟಿಗಿಂತನೂ ಹೆಚ್ಚು ಸೆಲ್ ಮಾಡತ್ತಾರ. ಅದು ಸೆಲ್ ಮಾಡ್ರೂ ಪ್ರಮೋಟರ್ಸ್ ವೀಕ್ಷಕರ ಸ್ಟೇಕ್ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಐತಿ. ಇದಕ್ಕೆ ನಾವು ಪಾಸಿಟಿವ್ನ ಅಂತ ಕನ್ಸಿಡರ್ ಮಾಡ್ಬೋದು. ಮತ್ತು ನಾವು ಹಲವಾರು ಫಂಡಾಮೆಂಟಲನ್ನು ನೋಡೋಣ. ಫಂಡಾಮೆಂಟಲ್ ಏನರ ಚಲೋ ಇರಲಿಲ್ಲ, ಆಫರ್ ಫಾರ್ ಸೇಲ್ ಐತಂದ್ರೆ ಕೆಟ್ಟ ಅನ್ಬೋದು. ಬಟ್ ಫಂಡಾಮೆಂಟಲ್ ಚಲೋ ಐತಿ, ಎಲ್ಲ ಚಲೋ ಐತಿ ಅಂದ್ರೆ ಆಫರ್ ಫಾರ್ ಸೇಲ್ ಬಂದೈತಂತಂದ್ರೆ ಅತ್ರದ ಮೇನ್ ಉದ್ದೇಶ ಏನಿರ್ತೈತೆ ಅಂತಂದ್ರೆ ಕಂಪ್ನಿದ ಓನರ, ಕಂಪ್ನಿದ ಪ್ರಮೋಟರ ವೀಕ್ಷಕರು ಏನು ಕೆಲಸ ಮಾಡಿರ್ತಾರೆ ಭಾಳ ವರ್ಷ. ನೋಡ್ಬೋದು, ಈ ಕಂಪ್ನಿ ಇನ್ಕಾರ್ಪೊರೇಟ್ ಎರಡು ಸಾವಿರದ ಆರನಾಗ ಆಗೈತಿ. ಎರಡು ಸಾವಿರದ ಆರದಿಂದ ಏನು ಕಂಪ್ನಿದ ಪ್ರಮೋಟರ್ ಕೆಲಸ ಮಾಡ್ತಿರ್ತಾರೆ ಅವ್ರಿಗೆ ಸ್ವಲ್ಪ ಸ್ಟೇಕನ್ನು ಮಾರ್ಕೊಂಡು ರೊಕ್ಕ ತೊಗೊಳೋದಿರ್ತೈತಿ. ಅದ ಕಾರಣನೂ ವೀಕ್ಷಕರು ಒಂದ್ಸಲ ಆಫರ್ ಫಾರ್ ಸೇಲ್ ಇರ್ತೈತಿ. ನಾನು ಅದೆಲ್ಲ ನೋಡಿನ ಇದು I P O ಕೆಟ್ಟೈತೋ ಅಥವಾ ಈ I P O ಚಲೋ ಐತೋ ಅಂತ ನಾವು ಕನ್ಸಿಡರ್ ಮಾಡ್ಬೇಕು. ಆಫರ್ ಫಾರ್ ಸೇಲ್ ಐತಂತಂದ್ರೆ ಕೆಟ್ಟ ಎಲ್ಲ I P ಒಗಳಂತ ಅನ್ನಕ್ಕೆ ಬರಂಗಿಲ್ಲ. ಇದು ನಿಮ್ದು ತಲೆಯಾಗಿರಲಿ. ಮತ್ತು ವೀಕ್ಷಕರೇ ನೋಡ್ಬೋದು, ಇದು B S N S C ಎರಡರನಾಗೂ ಲಿಸ್ಟ್ ಆಗೋದೈತಿ. ಈಗ ಬರೀ ನಾವು ಈ ಕಂಪ್ನಿದ ಫಂಡಮೆಂಟಲ್ ಅನಾಲಿಸಿಸ್ ನೋಡೋಣ. ನೋಡ್ಬೋದ, ಈ ಕಂಪ್ನಿ ನಾವು ಫೈನಾನ್ಷಿಯಲ್ಸ್ ನೋಡ್ರಿ ವೀಕ್ಷಕರೇ, ಕಂಟಿನ್ಯೂ ಅಸೆಟ್ ನೋಡ್ಬೋದ, ಏರ್ಕೊಂತನ ಹೊಂಟೈತಿ. ಮತ್ತು ರೆವೆನ್ಯೂನು ನೋಡ್ಬೋದು ವೀಕ್ಷಕರೇ, ಏರ್ಕೊಂತನ ಹೊಂಟೈತಿ. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡ್ಬೋದ, ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಮುನ್ನೂರ ಎಂಬತ್ತೈದು ಕೋಟಿ ಇತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರನಾಗ ಸ್ವಲ್ಪ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ನಾಗ ವೀಕ್ಷಕರೇ ಡಿಕ್ಲೈನ್ ಕಾಣೈತ. ನೋಡ್ಬೋದ, ಮುನ್ನೂರ ಅರವತ್ತೇಳು ಕೋಟಿ ಐತಿ. ಬಟ್ ಈಗ ನೋಡ್ಬೋದ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡ್ರೆ ನಾಲ್ಕುನೂರ ಐವತ್ತು ಕೋಟಿ ಐತಿ. ಕಂಟಿನ್ಯೂ ಏರ್ಕೊಂತಾನೆ ಹೋಗತೈತಿ. ಬಟ್ ಎರಡು ಸಾವಿರದ ಇಪ್ಪತ್ನಾಲ್ಕನಾಗ ಸ್ವಲ್ಪ ಡಿಕ್ಲೈನ್ ಕಾಣೈತ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ನಾಗ ಅಥವಾ ನೆಟ್ ಪ್ರಾಫಿಟ್ನಾಗ ಅಂತ ಅನ್ಬೋದು. ಇಬಿಟ್ಟಾನು ನೋಡ್ಬೋದು ವೀಕ್ಷಕರೇ, ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ. ನೆಟ್ವರ್ತನ್ನು ನೋಡ್ಬೋದ, ಕಂಟಿನ್ಯೂ ಏರ್ಕೊಂತಾನೆ ಹೊಂಟೈತಿ. ರಿಸರ್ವ್ ನೋಡ್ಬೋದು, ಕಂಪ್ನಿ ಕಡೆ ಸದ್ಯ ಕ್ಯಾಶ್ ಎಷ್ಟಿದಾವ ಅಂತಂದ್ರೆ ಎರಡು ಸಾವಿರದ ಎರಡು ನೂರ ತೊಂಬತ್ತೆಂಟು ಕೋಟಿ ಕ್ಯಾಶ್ ಇದಾವ. ಸಾಲ ನೋಡ್ಬೋದ, ಒಂದೂರ ಎಂಟು ಕೋಟಿ ಅಥವಾ ಒಂದೂರ ಒಂಬತ್ತು ಕೋಟಿ ಸಾಲ ಐತಂತ ಅನ್ಬೋದು. ಆಲ್ಮೋಸ್ಟ್ ಡೆಟ್ ಫ್ರೀ ಕಂಪ್ನಿ ಐತ್ರಿ. ಒಂದೂರ ಒಂಬತ್ತು ಕೋಟಿ ಸಾಲ ಐತಿ, ಬಟ್ ಎರಡು ಸಾವಿರದ ಎರಡು ನೂರು ಕೋಟಿ ಅಥವಾ ಎರಡು ಸಾವಿರದ ಮುನ್ನೂರು ಕೋಟಿ ಕ್ಯಾಶ್ ಅದಾವ ಕಂಪ್ನಿ ಕಡೆ. ಒಂದು ಸೆಕೆಂಡ್ನಾಗ ಸಾಲನ ತೀರಿಸ್ಬೋದು. ಇದೊಂದು ಡೆಟ್ ಫ್ರೀ ಕಂಪ್ನಿ ಐತಿ. ಓವರ್ ಆಲ್ ಫಂಡಮೆಂಟಲ್ ನೋಡ್ರಿ ವೀಕ್ಷಕರೇ, ಚಲೋನ ಐತಂತ ನಾವು ಅನ್ಬೋದು.
ಈಗ ಬರೀ ವೀಕ್ಷಕರು, ಈ ಕಂಪ್ನಿದ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಗಳನ್ನು ನೋಡೋಣ. ನೋಡ್ಬೋದ, ಕಂಪ್ನಿದ ಆರ್ ಒ ಇ ನೋಡ್ರೆ ಇಪ್ಪತ್ತು ಪಾಯಿಂಟ್ ಎಂಟು ಎರಡು ಪರ್ಸೆಂಟೇಜ್ ಐತಿ ಅಥವಾ ಇಪ್ಪತ್ತೊಂದು ಪರ್ಸೆಂಟೇಜ್ ಐತೆ ಅನ್ಬೋದ. ಆರ್ ಒ ಸಿನೂ ನೋಡ್ಬೋದ, ಇಪ್ಪತ್ತಾರು ಪಾಯಿಂಟ್ ಎಂಟು ಎಂಟು ಪರ್ಸೆಂಟೇಜ್ ಐತಿ. ಆರ್ ಒ ಇ ಆಗಲಿ ಆರ್ ಒ ಸಿ ಆಗಲಿ ಎರಡು ಚಲೋ ಇದಾವೆ ವೀಕ್ಷಕರೇ. ಯಾವಾಗನು R O C R O E ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿದ್ರೆ ಬೆಸ್ಟ್ ಅಂತೀವಿ. ಇದು ಕಂಪ್ನಿದ ಆರ್ ಒ ಸಿ ಆಗಲಿ ಆರ್ ಒ ಇ ಆಗಲಿ ಎರಡು ವೀಕ್ಷಕರು ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚದಾವ. ಅನಾನ ಇದು ಚಲೋ ಅಂತ ನಾವು ಅನ್ಬೋದು. Debt to equity ratio zero point zero five ಐತಿ. ಇದು ಪಾಸಿಟಿವ್ ರೀ. ಆಲ್ಮೋಸ್ಟ್ ನಿಮಗೆ ಹೇಳಿಬಿಟ್ಟಿನ, ಈ ಕಂಪ್ನಿ ಮ್ಯಾಗ ಸಾಲ ಭಾಳ ಕಡಿಮೆ ಐತಿ, ಇದ್ರನ್ನು ಈ ಕಂಪ್ನಿ ತೀರಿಸ್ಬೋದು. ಮತ್ತು ರಿಟರ್ನ್ ಆನ್ ನೆಟ್ವರ್ತ್ ನೋಡ್ರೆ ಅದು ಇಪ್ಪತ್ತು ಪರ್ಸೆಂಟ್ಗಿಂತ ಮ್ಯಾಗನೇ ಐತಿ, ಇದು ಪಾಸಿಟಿವ್ ಅನ್ಬೋದ. ಪ್ರಾಫಿಟ್ ಮಾರ್ಜಿನ ಇಪ್ಪತ್ತ್ಮೂರು ಪರ್ಸೆಂಟೇಜ್ ಐತಿ, ಇದು ಬೆಸ್ಟ್. ಹದಿನೈದು ಪರ್ಸೆಂಟೇಜ್ ಮಾಡಿದ್ರೆ ಬೆಸ್ಟ್ ಅಂತೀವಿ. ಈ ಥರದ ಇಪ್ಪತ್ತ್ಮೂರು ಪರ್ಸೆಂಟ್ಗಿಂತನೂ ಹೆಚ್ಚಿರೋ ಕಾರಣ ಪ್ರಾಫಿಟ್ ಮಾರ್ಜಿನು ಈ ಕಂಪ್ನಿದ ಚಲೋ ಐತಿ. ಇಬಿಟಾ ಮಾರ್ಜಿನು ನೋಡ್ಬೋದ, ಮೂವತ್ತಾರು ಪಾಯಿಂಟ್ ಎಂಟು ಒಂದು ಐತಿ, ಇದು ಪಾಸಿಟಿವ್ ಅನ್ಬೋದ. ಮತ್ತು ನಾವು ಪ್ರೈಸ್ ಟು ಬುಕ್ ವ್ಯಾಲ್ಯೂ ನೋಡ್ರೆ ಹದಿಮೂರ್ದು ಐತಿ. ಈಗ ನೋಡ್ಬೇಕ್ರಿ ವೀಕ್ಷಕರೇ, ಪೇರ್ ಕಂಪೇರ್ ಮಾಡ್ತೀವಲ್ಲ ರೀ, ಅವಾಗ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಆ ಕಂಪ್ನಿಗಳದ್ದು ಎಷ್ಟೈತಿ. ಆಲ್ಮೋಸ್ಟ್ ನೋಡ್ರೆ ಅಷ್ಟೇನು ವ್ಯಾಲ್ಯೂಯೇಷನ್ ಹೈ ಅಂತ ನನಗೆ ಅನಿಸ್ವತ್ತ. ಪಿನೂ ನೋಡ್ಬೋದು ವೀಕ್ಷಕರೇ, pre I P O P ಎಪ್ಪತ್ತು ಪಾಯಿಂಟ್ ಆರು ಎರಡು ಐತಿ ಮತ್ತು ಪೋಸ್ಟ್ I P O ನೋಡ್ಬೋದು ಎಪ್ಪತ್ತು ಪಾಯಿಂಟ್ ಆರು ಎರಡನ್ನ ಐತಿ. ಪಿ ನೋಡ್ರೆ ಸ್ವಲ್ಪ ಕಂಪ್ನಿದು ವ್ಯಾಲ್ಯೂಯೇಷನ್ ಹೈ ಅಂತ ಅನ್ಸತ್ತವ. ಬಟ್ ನಾವು ಪೇರ್ಸನ್ನು ಕಂಪೇರ್ ಮಾಡಿ ನೋಡೋಣ ಅಂದ್ರೆ ನಮ್ಗೆ ಇನ್ನೂ ಕ್ಲಿಯರ್ ಡೀಟೇಲ್ದಾಗ ಗೊತ್ತಾಗ್ಬಿಡ್ತೈತಿ. ನೋಡ್ರಿ ವೀಕ್ಷಕರೇ, ಈ ಕಂಪ್ನಿದ ಪೇರ್ಸ್ಗಳಿಗೆ ಕಂಪೇರ್ ಮಾಡ್ರೆ ಯಾವ್ಯಾವ ಇದಾವ್ರಿ ಮೇನ್ ಅಂತಂದ್ರೆ ನಮಗೆ ಗುರ್ತಿದ್ದಿದ್ದು ಸಾಯಿ ಲ್ಯಾಬ್ ಸೈನ್ಸಸ್ ಮತ್ತು ಡೇವಿಸ್ ಲ್ಯಾಬ್ರೋಟ್ರಿ. ನೋಡ್ಬೋದ, ಸಾಯಿ ಲ್ಯಾಬ್ ಸೈನ್ಸಸ್ ಲಿಮಿಟೆಡ್ ಎಷ್ಟೈತಿ ಪಿ ತೊಂಬತ್ತೆರಡರದ್ದು ಐತಿ. ಮತ್ತು ಅದ ಡೇವಿಸ್ ಲ್ಯಾಬ್ರೋಟ್ರಿ ನೋಡ್ಬೋದು ಎಂಬತ್ಮೂರ್ದು ಐತಿ. ಈ ಸೆಕ್ಟರ್ನಾಗ ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳದ್ದು ಪಿ ಹೆಚ್ಚನೇ ಐತಿ, ಅದ್ರದ್ದು ಎಪ್ಪತ್ತರ ಪಿ ಪ್ರಕಾರ ಬರತೈತಿ. ಅಣ್ಣನ ಸ್ವಲ್ಪ ವ್ಯಾಲ್ಯೂಯೇಷನ್ ಹೈನೇ ಐತಿ ಆ ಥರ ನೋಡ್ರ. ಅಂದ್ರೆ ಸೆಕ್ಟರ್ನ ಎಲ್ಲ ಕಂಪ್ನಿಗಳು ಕಂಪೇರ್ ಮಾಡ್ರೆ ಹಂಗೆ ರೀಸನೇಬಲ್ ಪಿ ಐತಿ ಅಂತ ನಾವು ಅನ್ಬೋದು. ಬಟ್ ನನಗೆ ಓವರ್ ಆಲ್ ನೋಡ್ರೆ ಪಿ ಸ್ವಲ್ಪ ಹೆಚ್ಚಿನ ಅನ್ಸೈತ್ರಿ. ಮತ್ತು ನಾವು ಈ ಕಂಪ್ನಿದ ಗ್ರೇ ಮಾರ್ಕೆಟ್ ಪ್ರೈಸ್ ನೋಡ್ರೆ ಜಿ ಎಮ್ ಪಿ ನೋಡ್ರೆ ವೀಕ್ಷಕರು, ಈ ಕಂಪ್ನಿದ ಕರೆಂಟ್ ಜಿ ಎಮ್ ಪಿ ಎಷ್ಟು ನಡ್ದೈತೆ ಅಂತಂದ್ರೆ ಹದಿನೇಳು ಪರ್ಸೆಂಟೇಜದ ತೋರ್ಸಾತೈತಿ. ಅಂತಂದ್ರೆ ವೀಕ್ಷಕರೇ, ನಿಮ್ಗೆ ತೊಂಬತ್ತೇಳು ರೂಪಾಯಿ ಪ್ರಾಫಿಟ್ ಆಗ್ಬೋದು ಪರ್ ಶೇರ್ ಅಂತ ಜಿ ಎಮ್ ಪಿ ಹೇಳತೈತಿ. ಅಂದ್ರೆ ಅಷ್ಟೇನು ಹೆಚ್ಚ ಪ್ರೀಮಿಯಮ್ ತೋರಿಸ್ವತ್ತ. ನೋಡ್ರಿ ವೀಕ್ಷಕರೇ, ಕಂಪ್ನಿ ಓವರ್ ಆಲ್ ಚಲೋ ಐತಿ, ಫಂಡಾಮೆಂಟಲು ಚಲೋ ಐತಿ, ಎಲ್ಲ ಚಲೋ ಐತಿ. ವ್ಯಾಲ್ಯೂಯೇಷನ್ ಸ್ವಲ್ಪ ನನಗೆ ಹೈ ಅನ್ಸಿತ್ತ. ಉಳ್ದಿದ್ದೆಲ್ಲ ನೋಡ್ರೆ ಬಿಸ್ನೆಸ್ ಮಾಡಲ್ ಚಲೋ ಐತಿ, ಎಲ್ಲ ಚಲೋ ಐತಿ. ಮತ್ತೊಂದು ಏನಂತಂದ್ರೆ ಎಲ್ಲ ಆಫರ್ ಫಾರ್ ಸೇಲ್ ಐತಿ, ಅದು ನಿಮ್ದು ತಲೆಯಾಗಿರಲಿ. I P O ಸಿಗೋ ಚಾನ್ಸಸ್ ಅನ್ನು ಭಾಳ ಹೆಚ್ಚೈತಿ. ಯಾಕಂದ್ರೆ I P O ಸೈಜನ್ನು ನೋಡ್ಬೋದು, ಮೂರು ಸಾವಿರದ ಮುನ್ನೂರು ಕೋಟಿ ಅಥವಾ ಮೂರು ಸಾವಿರದ ನಾಲ್ಕುನೂರು ಕೋಟಿ ಸುಮಾರು I P O size ಇರೋ ಕಾರಣ I P ಒನ ನಿಮ್ಗೆ ಸಿಗ್ಬೋದು. ಮೇನ್ ಏನಂತಂದ್ರೆ ಈ I P ಒನ ಹೂಡಿಕೆ ಮಾಡೋಕ್ಕಿಂತ ಮೊದಲು ನಿಮ್ದು ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡು ಹೂಡಿಕೆ ಮಾಡಿರಿ. ನಾ SEBI registered ರಿಸರ್ಚ್ ಅನಾಲಿಸ್ಟ್ ಅಥವಾ SEBI registered financial adviser ಇಲ್ಲ. ಅದ ಕಾರಣ ನಂದು ಕಾಲನ್ನು ಕೇಳಿ ನೀವೇನ್ರಿ ಹೂಡಿಕೆ ಮಾಡಿರಿ ಅಂತಂದ್ರೆ ನಿಮಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆಗಳು ಇರ್ತಾವ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ನಿಮಗೆ ಈ I P O ಬಗ್ಗೆ ಎಲ್ಲ ಡೀಟೇಲ್ದಾಗ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನ ವಿಡಿಯೋ ಮಾಡ್ತಿರ್ತೇನೆ. ಫಂಡಾಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಯೋದಿದ್ರೆ ನಂದು ಯೂಟ್ಯೂಬ್ ಮ್ಯಾಗ ಪ್ಲೇಲಿಸ್ಟ್ ಐತಿ ಅಥವಾ ಡಿಸ್ಕ್ರಿಪ್ಷನ್ನಾಗ ಪ್ಲೇಲಿಸ್ಟದ ಲಿಂಕ್ ಕೊಟ್ಟೇನಿ. ಎಲ್ಲ ವಿಡಿಯೋಗಳು ಫ್ರೀನ ಇದಾವೆ. ಭಾಳ ಸರಳವಾಗಿ ಡೀಟೇಲ್ದಾಗ ನಿಮಗೆ ನಾ ಫಂಡಾಮೆಂಟಲ್ ಅನಾಲಿಸಿಸ್ ಬಗ್ಗೆ ಫ್ರೀನಾಗ ಕಲ್ಸೀನಿ. ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ.
ಇದೇ ಐತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾವು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.